ಕಪ್ಪು ರೂಪವ ಧರಿಸಿ ಇರುವ ಒಪ್ಪದಿಂ ಕುಲದೊಳಗೆ ಗಾಣಿಗ ಅಂತ ಹೇಳ್ತಾರೆ. ಅವನು ಸೂರ್ಯದೇವನ ಮಗ ಆದನು, ಗಾಣಿಗರ ಮನೆಗೆ ಹೆಂಗಾಗ್ತಾನೆ? ಛಾಯಾದೇವಿ ಕಪ್ಪು, ಇವನು ಕಪ್ಪಾಗೆ ಹುಟ್ಟಿರ್ತಾನೆ, ರೂಪ ಕಪ್ಪು, ತಾಯಿ ನೆಳ್ಳು, ಏನ್ ನಾವು ಶ್ಯಾಡೋ ಅಂತೀವಲ್ಲ ಅದು ನೆಳ್ಳೆ, ಅದಕ್ಕೆ ಇವನು ಕಪ್ಪಾಗಿ ಹುಟ್ಟಿರ್ತಾನೆ.
ಹ್ಮ್ ಹ್ಮ್
ಆದ್ರೆ ಒಪ್ಪದಿಂ ಕುಲದೊಳಗೆ ಗಾಣಿಗ, ಗಾಣಿಗ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಗಾಣಿಗ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಕಷ್ಟಗಳನ್ನ ಎಳ್ಳನ್ನ ತಗೊಂಡೋಗಿ ಗಾಣಕ್ಕಾಕಿ ಗಾಣವನ್ನ ಅರೆದಾಗ ಆ ಎಳ್ಳಿನ ಈದಿ ಹೊರಗಡೆ ಹೋಗಿ ಶುದ್ಧವಾದ ಎಣ್ಣೆ ಬರುತ್ತೆ, ಅದರಿಂದ ಕಪ್ಪು ಎಣ್ಣೆ ಬರುತ್ತೆ. ಹಂಗೆ ಕಷ್ಟಗಳನ್ನ ಅರಿತಾನ ಅವನು, ಕಷ್ಟಗಳನ್ನ ಅರಿದಿ ಲಾಸ್ಟ್ಗೆ ಅವರನ್ನ ಶುದ್ಧ ಮಾಡ್ತಾನೆ.
ಹ್ಮ್
ಯಾರು ಯಾರಿಗೆ ಕಷ್ಟ ಕೊಡ್ತಾನೆ ಅವನು ತಿದ್ದಿ ಸರಿದಾರಿ ಬುದ್ಧಿ ಹೇಳಿ ಅವನಿಗೆ ಮತ್ತೆ ಕೊಡಬಾರದ ಐಶ್ವರ್ಯವನ್ನೆಲ್ಲ ಕೊಡ್ನೆಲ್ಲ ಕೊಡ್ತಾನೆ. ಅದಕ್ಕೆ ಎಳ್ಳು ಗಂಟೆನಿಂದ ಪರಮಾತ್ಮನಿಗೆ ಪೂಜೆಯನ್ನು ಮಾಡಬೇಕು. ತುಳಸಿಯಿಂದ ಅವನೇನು ಹುಟ್ಟಿದಾಗ ತೊಟ್ಲು ಕಟ್ಟಿರೋ ತುಳಸಿಯಿಂದ ತುಳಸಿ ಹಾರವನ್ನು ಹಾಕ ಹಾಕ್ಬೇಕು. ಪ್ರಿಯವಾದದ್ದು ತುಳಸಿ ಅವನಿಗೆ. ಎಳ್ಳೆಣ್ಣೆ, ತುಳಸಿ ಎಳ್ಳೆಣ್ಣೆ. ಶನೇಶ್ವರನಿಗೆ, ಆಂಜನೇಯನಿಗೂ ಶನೇಶ್ವರನಿಗೂ ಪಂಥ. ಆಂಜನೇಯನ ಮುಟ್ಟಕ್ಕಾಗಿಲ್ಲ ಇದು ಜಗತ್ತು. ಆಂಜನೇಯನಿಗೆ ಅದು ದೊಡ್ಡ ಕತೆ, ಯಾಕೆ ಮುಟ್ಟಲ್ಲ ಅನ್ನೋದು ದೊಡ್ಡ ಕತೆ ಅದು.
ಹ್ಮ್ ಹ್ಮ್ ಹ್ಮ್.
ಆಂಜನೇಯನಿಗೆ ಹೇಳ್ತಾನೆ, ನಿನ್ ನಿನ್ನನ್ನು ಮುಟ್ಟಲ್ಲ, ನಿನ್ನ ಭಕ್ತರನ್ನು ಮುಟ್ಟಲ್ಲ ಅಂತಾನೆ. ಆಂಜನೇಯನ ಭಕ್ತರ ಹತ್ರಕ್ಕೆ ಸಾಮಾನ್ಯಕ್ಕೆ ಬರಲ್ಲ ಶನಿಮಾತ್ಮ.
ಶನಿ ಮಹಾತ್ಮ.
ಹಂಗಾಗಿ ಅವನ ಪೂಜೆಯನ್ನ ಯಾರು ಶುದ್ಧ ಮನಸ್ಸಿನಿಂದ ತುಳಸಿ ಎಳ್ಳು ಪೂಜೆಯಿಂದ ಮಾಡ್ತಾರೋ ಅವನನ್ನು ಯಾವತ್ತೂ ಬಿಡಲ್ಲ. ಕಷ್ಟ ಕೊಡ್ತಾನೆ, ತಿದ್ದುತ್ತಾನೆ, ಸರಿದಾರಿ ತರ್ತಾನೆ, ಅಹಂಕಾರವನ್ನ ದಮನ ಮಾಡ್ತಾನೆ. ಲಾಸ್ಟಿಗೆ ಶಾಂತನಾಗಿ ತಾನು ಒಲೆಯಲು ಗೊತ್ತು ಇಲ್ಲದೆ ಭಾಗ್ಯ ಕೊಡುವ ಸತ್ಪುರುಷ ಶನಿ ರಾಜ ವಿಕ್ರಮ ಕೇಳ ಎಂದ.